Hello friends, welcome to my channel. ನೋಡಿರಿ, ಬ್ಲೌಸ್ ಸ್ಟಿಚ್ ಅನ್ನೋದು ಸ್ಟಾರ್ಟ್ ಮಾಡೋದು. ಫಸ್ಟು ಹ್ಯಾಂಡ್ಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಒರ್ಜಿನಲ್ ಕ್ಲಾತು ಕೆಳಗಡೆ ಇಟ್ಬಿಟ್ಟು ಮೇಲೆ ಲೈನಿಂಗ್ ಹಾಕ್ತಾಯಿದ್ದೀನಿ. ಲೈನಿಂಗ್ ಅನ್ನೋದು ನಾವು ಉಲ್ಟಾ ಮಾಡ್ಕೊಂಬಿಟ್ಟು ಲೈನಿಂಗ್ ಮೇಲೆ ಬರೋ ಥರ ಟಾಪ್ ಸ್ಟಿಚ್ ಕೊಡಬೇಕು. ಇದೇನಂದರೆ ನಾನು ಬಾಡ್ರ್ ಇರೋದ್ರಿಂದ ನಾನು ಉಲ್ಟಾ ಹಾಕ್ಕೊಂಡು ಮಾಡ್ತಾಯಿದ್ದೀನಿ, ಯಾವುದೇ ಪೈಪಿಂಗ್ ಕೊಡ್ತಾಯಿಲ್ಲ. ಅದರಿಂದ ಹಿಂಗೆ, ಇಲ್ಲಾಂದರೆ ನಾವು ಒರ್ಜಿನಲ್ ಕ್ಲಾತ್ ಮೇಲೆ ಇಟ್ಬಿಟ್ಟು ಲೈನಿಂಗ್ ಕೆಳಗಿಟ್ಟು ಮಾಡ್ಕೊಂಡು ಹೋಗ್ಬೋದು. ಇವಾಗ ಲೈನಿಂಗ್ ಮೇಲೆ ನಾವು ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಬರೋದು. ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದುಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳೋದು. ನೋಡಿರಿ, ಇದು ಫಿನಿಶಿಂಗ್ ಅನ್ನೋದು ನೀಟಾಗಿ ಕೊಡಬೇಕಂದ್ರೆ ನಾವು ಲೈನಿಂಗ್ ಅನ್ನೋದು ಕಾಣಿಸ್ತಿದ್ದಂಗೆ ನೀಟಾಗಿ ಸ್ಟಿಚ್ ಮಾಡಬೇಕು. ಈ ರೀತಿ ಮಾಡ್ಕೊಂಡ್ರೆ ನಾವು ಹೊಲ್ದಾಗ ಫಿನಿಶಿಂಗ್ ಅನ್ನೋದು ಚೆನ್ನಾಗಿರುತ್ತೆ. ಈ ರೀತಿ ಹೊಲ್ಕೊಬಿಟ್ಟು ಎರಡು ಹ್ಯಾಂಡ್ಸು ರೆಡಿ ಮಾಡೋದು. ಇವಾಗ ಶೇಪ್ ಬ ಶೇಪ್ ಪಟ್ಟಿ ಇದು ಅಂದರೆ ಬೆಲ್ಟ್ ಪಟ್ಟಿ ಅಂತ ಅಂತೀವಲ್ಲ, ಅದು ಬೆಲ್ಟ್ ಪಟ್ಟಿ ಅನ್ನೋದು ನೋಡಿ ಉಕ್ಸ್ ಕಡೆ ಇರೋದು. ಫಸ್ಟಲ್ಲಿ ಉಕ್ಸ್ ಕಡೆ ಇರೋದನ್ನು ನಾನು ಕಟ್ ಮಾಡ್ತೀನಿ. ಫಸ್ಟು ಉಕ್ಸ್ ಕಡೆ ಇರೋದನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಅದನ್ನು ಓಪನ್ ಮಾಡ್ಕೊಬಿಟ್ಟು ಟಾಪಲ್ಲಿ ಸ್ಟಿಚ್ ಕೊಡೋದು. ಮತ್ತು ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಸ್ವಲ್ಪ ಕೊನೆಯಲ್ಲಿ ಎಡ್ಜಲ್ಲಿ ನಾವೊಂದು ಸ್ಟಿಚ್ ಹಾಕಬೇಕು, ಆವಾಗ ನೀಟಾಗಿರುತ್ತೆ. ಇದು ಸೆಕೆಂಡದು. ಇದೇನಂದರೆ ನಾವು ಸೈ ಸೈಡಲ್ಲಿ ಹಾಕ್ತೀವಲ್ಲ, ಅದನ್ನು ಬೆಲ್ಟ್ ಪಟ್ಟಿ ಅನ್ನೋದನ್ನು ಆ ಥರ ಇಟ್ಕೋಬೇಕು. ಅಂದರೆ ಕನ್ಫ್ಯೂಸ್ ಆಗ್ತಲೇ ಶೇಪ ಶೇಪ್ ಬೆಲ್ಟ್ ಅನ್ನೋದು ನೀಟಾಗಿ ಹೊಲ್ಕೋಬೇಕು. ನೋಡಿರಿ, ಎರಡು ರೆಡಿ ಅದು. ಇವಾಗ ಫ್ರಂಟ್ ಪಾರ್ಟ್ ಸ್ಟಿಚಿಂಗ್ ಮಾಡೋದು. ನಾವು ಹೆಂಗೆ ಮಾರ್ಕೊಂಡು ಮಾರ್ಕ್ ಮಾಡಿರ್ತೀವಲ್ಲ ಅದೇ ರೀತಿಯೇ ನಾವು ಸ್ಟಿಚ್ ಮಾಡ್ಕೊಂಡು ಹೋಗೋದು. ಎಷ್ಟು ಕೊಡಬೇಕೋ ಅಷ್ಟು. ಅದು ಫಸ್ಟು ಬಂದುಬಿಟ್ಟು ಮೈನು ಡಾಟು, ಇದು ಸೆಕೆಂಡ್ ಡಾಟ್. ಇವಾಗ ಮೈನ್ ಡಾಟ್ ಹಿಡ್ಕೊಂಡ್ಬಿಟ್ಟು ನಮಗೆ ಥರ್ಡ್ ಡಾಟ್ ಅನ್ನೋದು ಕೊಡೋದು. ಇದು ಒಂದು ಕಾಲು ಇಂಚಷ್ಟು ಕೊಟ್ಟರೆ ಸರಿ ಹೋಗುತ್ತೆ. ಈ ರೀತಿ ಕ ಈ ರೀತಿ ಹೊಲ್ಕೊಂಡ್ಬೇಕು. ಈ ರೀತಿ ಹೊಲ್ಕೊಂಡ್ರೆ ನಮಗೆ ಡಾಟ್ಗಳು ಅನ್ನೋದು ರೆಡಿಯಾಗಿ ಫ್ರಂಟ್ ಪಾರ್ಟು ರೆಡಿ ಆಗುತ್ತೆ. ನೋಡಿರಿ, ಈ ರೀತಿ ನೀಟಾಗಿ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ನಾವು ಮಾರ್ಕಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು. ಮಾರ್ಕಿಂಗ್ ಮಾಡ್ಕೊಂಬಿಟ್ರೆ ಏನು ಕನ್ಫ್ಯೂಸ್ ಆಗ್ದಲೆ ಬೇಗ ಬೇಗ ಸ್ಟಿಚಿಂಗ್ ಅನ್ನೋದು ಆಗುತ್ತೆ. ಇದು ಅಷ್ಟೇ, ನಾನು ಲೈನಿಂಗು ಮತ್ತು ಒರ್ಜಿನಲ್ ಕ್ಲಾತ್ನ ಗಮ್ ಇಚ್ಬಿಟ್ಟು ಗಮ್ ಹಾಕ್ಬಿಟ್ಟು ಅಂಟಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಅದರಿಂದ ಇನ್ನೂ ಫಾಸ್ಟಾಗಿ ರೆಡಿ ಆಗುತ್ತೆ. ಇವಾಗ ಬೆಲ್ಟ್ ಪಟ್ಟಿ ಅನ್ನೋದು ನಾವು ಅದಕ್ಕೆ ಜಾಯಿಂಟ್ ಮಾಡೋಣ. ಕೊನೆಯಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ. ಈ ರೀತಿ ನಾವು ಸ್ಟಿಚ್ ಮಾಡ್ಕೊಂಡು ಹೋಗೋದು. ಮತ್ತು ನೋಡಿರಿ, ನಾನು ಎಷ್ಟು ಮಾರ್ಜಿನ್ ಇಟ್ಟಿರ್ತೀನೋ ಅಷ್ಟು ಅನ್ನೋದು ನಾವು ಕ್ಲಾತ್ನ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿರೋದನ್ನು ನೀಟಾಗಿ ಹೊಲಿಬೇಕು. ಸೆಕೆಂಡ್ ತೋರಿಸ್ತಾ ಇದ್ದೀನಿ ನೋಡ್ರಿ. ನೀಟಾಗಿ ಅಲ್ಲಿ ಕ್ರಾಸು ಸ್ವಲ್ಪ ಕ್ರಾಸ್ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಹೊಲ್ಕೊಂಡು ಹೋಗೋದು ನೋಡಿ. ಇದು ಕಾಜಾ ಪಟ್ಟಿಗೋಸ್ಕರ ಕಾಜಾ ಪಟ್ಟಿಗೋಸ್ಕರ ಇದು ತೆಳ್ಳಗೈತಲ್ಲ ಬಟ್ಟೆ, ಅದರಿಂದ ನಾನು ಲೈನಿಂಗ್ ಕೂಡ ಹಾಕಿದ್ದೀನಿ. ಅಂದರೆ ಒಂದು ಮೂರು ಇಂಚಷ್ಟು ಇಟ್ಕೊಳ್ರಿ. ಮೂರು ಇಂಚಷ್ಟು ಇಟ್ಕೊಂಬಿಟ್ರೆ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಕರೆಕ್ಟ್ ಆಗುತ್ತೆ ನೋಡಿ. ಈ ಥರ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಈಗ ನೀಟಾಗಿ ಕಟ್ ಮಾಡಿ ಕೆಳಗಡೆ ಕೂಡ ಅದನ್ನು ಹೊಲಿಬೇಕು ಈ ರೀತಿ. ಮತ್ತು ಸೆಕೆಂಡು ಇಲ್ಲಿ ನಾನು ಕಾಜಾ ಪಟ್ಟಿಗೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸಲ ಚೆಕ್ ಮಾಡ್ಕೊಳ್ರಿ ಕರೆಕ್ಟಾಗಿದೆಯಾ ಇಲ್ಲ ಅಂತಂದು. ಮತ್ತು ಇದು ಉಕ್ಸ್ ಪಟ್ಟಿಗೋಸ್ಕರ ಉಕ್ಸ್ ಪಟ್ಟಿಗೋಸ್ಕರ ಒಂದೂವರೆ ಇಂಚಷ್ಟು ತಗೋಬೇಕು. ಅದನ್ನು ತಗೊಂಬಿಟ್ಟು ನೀಟಾಗಿ ಹೊಲ್ಕೊಂಡೋಗೋದು. ಟಾಪಲ್ಲಿ ಕೂಡ ಒಂದು ಸ್ಟಿಚ್ ಮಾಡ್ಕೋಬೇಕು. ಟಾಪಲ್ಲಿ ಸ್ಟಿಚ್ ಮಾಡ್ಕೊಂಡ್ರೆ ನೀಟಾಗಿ ಫೋಲ್ಡ್ ಆಗುತ್ತೆ ನೋಡಿರಿ. ನೀಟಾಗಿ ಈ ರೀತಿ ಡಬಲ್ಲು ಫೋಲ್ಡ್ ಅನ್ನೋದು ಮಾಡಿಬಿಟ್ಟು ಹೊಲ್ಕೊಂಡು ಹೋಗೋದು ಸ್ಟ್ರೈಟಾಗೆ. ಅಲ್ಲೊಂದು ಫ್ರಿಲ್ ಕೊಡಬೇಕು. ನಾವು ಸೆಕೆಂಡ್ ಡಾಟ್ ಹಾಕಿರ್ತೀವಲ್ಲ, ಅಲ್ಲಿ ಫ್ರಿಲ್ ಕೊಟ್ಟರೆ ಅಲ್ಲಿ ಲೂಸ್ ಬಂದುಬಿಟ್ಟು ನೀಟಾಗಿರುತ್ತೆ ನೋಡಿ. ಒಂದು ಸಲ ಚೆಕ್ ಮಾಡ್ಕೊಂಬಿಟ್ಟು ಕರೆಕ್ಟಾಗಿ ಬಂದೈತಾ ಇಲ್ಲ ಅಂತ ನೋಡ್ಕೊಂಬಿಟ್ಟು ರೆಡಿ ಆಗಿಬಿಡುತ್ತೆ. ಇವಾಗ ಬ್ಯಾಕ್ ಪಾರ್ಟು ಬ್ಯಾಕ್ ಪಾರ್ಟ್ ಕೂಡ ಅಷ್ಟೇ, ನಾವು ಏನು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಂದರೆ ನಾವು ಕರೆಕ್ಟಾಗಿ ಶೋಲ್ಡ್ರಿಗೆ ಸ್ಟ್ರೈಟ್ ಇರಬೇಕು. ನಾವು ಸ್ಟ್ರೈಟ್ ಇಟ್ಟರೆ ಆವಾಗ ಅದು ಕರೆಕ್ಟಾಗಿ ಡಾಟ್ ಅನ್ನೋದು ನೀಟಾಗಿ ಬರುತ್ತೆ ನೋಡಿ. ಈ ರೀತಿ ಒಂದು ಸಲ ಚೆಕ್ ಮಾಡ್ಕೊಂಬಿಟ್ಟು ಎಷ್ಟಿದೆ ಅಂತ ನೋಡಿಬಿಟ್ಟು ನಾವು ಬೆಲ್ಟ್ ಪಟ್ಟಿ ಅನ್ನೋದು ಕೊಡೋಣ. ಬ್ಯಾಕಲ್ಲಿ ನೋಡಿ ಈ ರೀತಿ ಇಟ್ಕೊಂಬಿಟ್ಟು ಅಲ್ಲಿ ಡಾಟ್ ಬಂದಿರುತ್ತಲ್ಲ, ಅಲ್ಲಿ ಒಂದು ಫ್ರಿಲ್ ಕೊಡಲೇಬೇಕು. ಆವಾಗ ಹಿಂದ್ಗಡೆ ಎತ್ಕೊಂಡಿದ್ದಂಗೆ ನೀಟಾಗಿ ಬರುತ್ತೆ. ಈ ರೀತಿ ಎಲ್ಲಿ ಫ್ರಿಲ್ ಇರುತ್ತೋ ಅಲ್ಲೊಂದು ಸಲ ಡಾಟ್ ಇರುತ್ತೋ ಅಲ್ಲಿ ಫ್ರಿಲ್ ಕೊಡಬೇಕು. ಇವಾಗ ನೋಡಿರಿ ನೀಟಾಗಿ ಟಾಪಲ್ಲೊಂದು ಸ್ಟಿಚ್ ಮಾಡೋದು. ಇಲ್ಲಿ ಕೂಡ ಅಷ್ಟೇ, ಎಮ್ಮಿಂಗ್ ಬೇಕಾದರೆ ಎಮ್ಮಿಂಗು, ಇಲ್ಲ ಅಂತಂದರೆ ಈ ರೀತಿ ಒಂದು ಸ್ಟಿಚ್ ಹಾಕೋದು. ಇದು ಇವಾಗ ಬೆಲ್ಟು ಇವಾಗ ಫುಲ್ ರೆಡಿ ಆಗೈತೆ. ಎರಡು ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ ಮೇಲೆ ಇಟ್ಬಿಟ್ಟು ನೀಟಾಗಿ ನೋಡಿರಿ. ನಾವು ಶೋಲ್ಡರ್ ಹತ್ರ ಬರ್ತಾ ಸ್ವಲ್ಪ ಕೆಳಗಡೆ ಅನ್ನೋದು ಒಂದು ಒಂದು ಇಂಚಷ್ಟು, ಒಂದು ಇಂಚಲ್ಲ ಒಂದು ಪಾಯಿಂಟ್ ಅಷ್ಟು ಸ್ವಲ್ಪ ಕ್ರಾಸಾಗಿ ಹೊಲ್ಕೋಬೇಕು. ಈ ರೀತಿ ಹೊಲ್ಕೊಂಬಿಟ್ಟು ಓಪನ್ ಮಾಡ್ಕೊಂಡು ನೀಟಾಗಿ ಸ್ವಲ್ಪ ಶೋಲ್ಡರ್ ಹತ್ರ ಏನಾನ ಹೆಚ್ಚು ಕಮ್ಮಿ ಇದ್ದರೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಳೋದು ನೋಡಿ. ಇವಾಗ ಹ್ಯಾಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಹ್ಯಾಂಡ್ ಸ್ಟಿಚ್ ಮಾಡೋ ಸಾರಿ ಫ್ರಂಟ್ ಪಾರ್ಟ್ಗೋಸ್ಕರ ನಾವು ಸ್ವಲ್ಪ ಒಳಗಡೆ ತೆಗಿತೀವಲ್ಲ, ಫ್ರಂಟ್ ಪಾರ್ಟ್ಗೆ ಫ್ರಂಟ್ ಪಾರ್ಟ್ ಬರೋ ಥರ, ಬ್ಯಾಕ್ ಪಾರ್ಟ್ಗೆ ಬ್ಯಾಕ್ ಪಾರ್ಟ್ ಬರೋ ಥರ ಸ್ಟಿಚ್ ಮಾಡ್ಕೋಬೇಕು. ಹೀಗೆ ಕೆಳಗಡೆ ಬಟ್ಟೆ ಹಿಗ್ಗಕ್ಕೆ ಹೋಗ್ಬೇಡ್ರಿ, ಅಂದರೆ ನಾವೇನು ಬಾಡಿ ಪಾರ್ಟ್ ಹಿಗ್ಗಕ್ಕೆ ಹೋಗ್ಬಾರ್ದು. ಹ್ಯಾಂಡ್ಸ್ ಅನ್ನೋದನ್ನು ಸ್ವಲ್ಪ ಇಟ್ಕೋಬೇಕಷ್ಟೆ. ಇನ್ನು ಉಳಿದಿದ್ದು ನಾವು ಕರೆಕ್ಟಾಗಿ ಬಾಡಿ ಪಾರ್ಟ್ಗಳು ಅನ್ನೋದನ್ನು ಸುಮ್ಮನೆ ಇಟ್ಕೋಬೇಕಷ್ಟೆ. ಆವಾಗ ಏನು ಸುಕ್ಲು ಇಲ್ದಲೆ ನೀಟಾಗಿ ಬರುತ್ತೆ. ಹಿಂಗೆ ಎರಡು ಸಲ ಡಬಲ್ ಸ್ಟಿಚ್ ಅನ್ನೋದು ಕೊಟ್ಬಿಟ್ರೆ ಸಾಕು.
ಈ ರೀತಿ ಎರಡು ಕಡೆ ಕೂಡ ಸ್ಟಿಚಿಂಗ್ ಮಾಡ್ಕೋಬೇಕು. ನೀಟಾಗಿ ಈ ರೀತಿ ಶೇಪ್ ಕೊಡಬೇಕು, ಆವಾಗ ನೀಟಾಗಿರುತ್ತೆ. ಈ ರೀತಿ ಮೇಲೆ ಇಟ್ಬಿಟ್ಟು ಸೆಕೆಂಡ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಇಟ್ಕೊಂಡ್ಬಿಟ್ಟು ನಾವು ಅದನ್ನು ಸ್ಟ್ರೈಟಾಗಿ ಹೊಲ್ಕೊಂಡು ಹೋಗೋದು. ಬಟ್ಟೆ ಯಾವುದೇ ಕಾರಣಕ್ಕೂ ಹಿಗ್ಗಕ್ಕೆ ಹೋಗ್ಬೇಡ್ರಿ. ಅದು ಹಿಗ್ತಾ ಇರ್ತೀವಲ್ಲ, ಅದು ಇನ್ನೂ ಜಾಸ್ತಿ ಲೂಸ್ ಬಂದುಬಿಟ್ಟು ಆವಾಗ ಕ್ರಾಸಾಗಿರುತ್ತೆ, ಎಲ್ಲ ಕ್ಲಾತು ಕ್ರಾಸಾಗಿರುತ್ತಲ್ಲ, ಅದರಿಂದ ಸುಕ್ಕಲು ಅನ್ನೋದು ಜಾಸ್ತಿ ಬರ್ತಾ ಇರುತ್ತೆ. ಅದರಿಂದ ನಾವು ಸುಮ್ಮನೆ ಮಿಷಿನ್ ಹತ್ರ ಕ್ಲೀನಾಗಿ ಇಟ್ಕೊಂಡು ಹೋಗ್ತಾ ಇರಬೇಕು. ಇವಾಗ ನೋಡಿ ಸೈಡ್ ಜಾಯಿಂಟ್, ಸೈಡ್ ಜಾಯಿಂಟ್ ಅನ್ನೋದು ಬ್ಲೌಸಲ್ಲಿ ತಗೊಂಡ್ಬಿಟ್ಟು ಬ್ಲೌಸ್ ಹ್ಯಾಂಡ್ಸ್ ಎಷ್ಟಿದೆ ಅಂತ ಅದನ್ನು ಮಾರ್ಕ್ ಮಾಡ್ಕೋಬೇಕು. ಮತ್ತು ಆರ್ಮ್ ಡೌನ್ ಎಷ್ಟಿದೆ ಅಂತ ಅದನ್ನು ಕೂಡ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡು ಆರ್ಮ್ ಆರ್ಮ್ ಹತ್ರ ಬರುತ್ತಲ್ಲ ಆ ಪಾಯಿಂಟ್ ಬಂದಾಗ ನಿಲ್ಲಿಸ್ಬಿಟ್ಟು ಮತ್ತು ಕೆಳಗಡೆ ಲೂಸ್ ಎಷ್ಟು ಕೊಟ್ಟಿರ್ತೀವಿ ಅದನ್ನು ನೋಡ್ಕೊಂಡು ಆ ಲೂಸಿಗೆ ಬರೋ ಅಷ್ಟು ಸ್ಟಿಚ್ ಮಾಡ್ಕೋಬೇಕು. ಈಗ ಸ್ಟ್ರೈಟಾಗಿ ನೋಡಿ, ಮೂರು ಸ್ಟಿಚ್ ಅನ್ನೋದು ಕೊಟ್ಬಿಟ್ರೆ ಸಾಕು. ಮೂರು ಸ್ಟಿಚ್ ಕೊಟ್ಬಿಟ್ರೆ ನಮಗೆ ಕರೆಕ್ಟಾಗಿ ಅನ್ನೋದು ಬರುತ್ತೆ. ನಾಲ್ಕು ಆ ರೀತಿ ಕೊಟ್ಟರೆ ಬ್ಲೌಸು ಹಿಡ್ಕೊಳಂಗಿರುತ್ತೆ. ಅದರಿಂದ ಮೂರು ಸ್ಟಿಚ್ ಕೊಟ್ಟರೆ ಸಾಕು. ನೋಡಿ, ಸೈಡೆಲ್ಲ ಲಾಸ್ಟಲ್ಲಿ ಒಂದು ಸ್ಟಿಚ್ ಹಾಕ್ಬಿಟ್ಟು ಅದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಬಿಡೋದು. ನೋಡಿ, ಈ ರೀತಿ ನೀಟಾಗಿ ನಮಗೆಲ್ಲ ಸುತ್ತಲಿಲ್ದಲೇ ಬರುತ್ತೆ. ನೋಡಿ, ನಮಗೆ ಬ್ಲೌಸ್ ಅನ್ನೋದು ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಪಾರ್ಟ್ ಬಂದುಬಿಟ್ಟು ನಮಗೆ ನೆಕ್ ನೆಕ್ ಸುತ್ತೂರ ಎಮ್ಮಿಂಗ್ ಮಾಡ್ಕೋಬೇಕಾ, ಇಲ್ಲಾಂದರೆ ಅದನ್ನು ಒಂದು ಒಬ್ಬೊಬ್ಬರು ತಿರುಗಿಸಿ ಕೊಡ್ತಾರೆ. ಇವಾಗ ನೋಡಿರಿ, ಕ್ರಾಸಾಗಿ ನಾವೇನು ಮಾಡ್ಕೊಂಡಿರ್ತೀವಲ್ಲ, ಕ್ರಾಸಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಜಾಯಿಂಟ್ ಮಾಡ್ಕೋಬೇಕು. ಇದು ನೆಕ್ ಪಟ್ಟಿ, ನೆಕ್ ಪಟ್ಟಿಗೋಸ್ಕರ ನೀಟಾಗಿ ಈ ರೀತಿ ನಾನು ಕ್ರಾಸಾಗಿ ತಗೊತಾ ಇಲ್ಲ, ಕ್ರಾಸಾಗಿ ಕಟ್ ಮಾಡಿಬಿಟ್ಟು ಅದನ್ನು ನಾನು ಸ್ಟ್ರೈಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸ್ಟ್ರೈಟಾಗಿ ಹೊಲಿಗೆ ಹಾಕ್ಬಿಟ್ಟು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳೋದು. ಇವಾಗ ನೋಡಿರಿ, ಈ ಉಕ್ಸ್ ಪಟ್ಟಿ ಇರುತ್ತಲ್ಲ, ಆ ಉಕ್ಸ್ ಪಟ್ಟಿ ಹತ್ರದಿಂದ ಹಿಡ್ಕೋಬೇಕು. ಉಕ್ಸ್ ಪಟ್ಟಿಯಿಂದ ಸ್ಟಾರ್ಟ್ ಮಾಡಿದ್ರೆ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಒಂದು ಸ್ವಲ್ಪ ಅಲ್ಲಿ ನಾವು ರಫ್ ಕೊಟ್ಬಿಟ್ಟು, ಇದು ಅಷ್ಟೇ, ಇನ್ನು ಕೆಳಗಿರೋ ನಮ್ಮ ಬಾಡಿ ಪಾರ್ಟ್ ಇರುತ್ತಲ್ಲ ಅದನ್ನು ಹಿಗ್ಗಕ್ಕೆ ಹೋಗಬಾರ್ದು. ಶ ನಾವೇನು ಇದು ಪೈಪಿಂಗ್ ಮಾಡೋದಕ್ಕೆ, ಎಮ್ಮಿಂಗ್ ಮಾಡೋದಕ್ಕೆ ನಾವು ಕ್ಲಾತ್ ಹಾಕಿರ್ತೀವಲ್ಲ, ಅದನ್ನು ಮಾತ್ರ ಒಂದು ಸ್ವಲ್ಪ ಹಿಡ್ಕೋಬೇಕು. ಇನ್ನು ಉಳಿದಿದ್ದೆಲ್ಲ ಸುಮ್ಮನೆ ಈ ಥರ ಈಸಿಯಾಗಿ ನಾವು ಕ್ಲಾತನ್ನು ಅದನ್ನು ಕೊಟ್ಕೊಂಡು ಹೋಗ್ತಾ ಇರ್ಬೇಕು. ನಾವೇನಾನ ಹಿಗ್ಗಿ ಕೊಡ್ತಾ ಇದ್ದೀವಿ ಅಂದರೆ ನಾವು ಕಟ್ ಮಾಡಿರೋದಕ್ಕಿಂತ ಒಂದು ಹಾಫ್ ಇಂಚು ಇಲ್ಲಾಂದರೆ ಒಂದು ಇಂಚ್ವರೆಗೂ ಒಂದೊಂದು ಸಲ ಹೋಗ್ಬಿಡುತ್ತೆ. ಕೆಳಗಡೆ ಇರೋ ಕ್ಲಾತ್ನ ನಾವು ಯಾವುದೇ ಕಾರಣಕ್ಕೂ ಹಿಗ್ಗಬಾರ್ದು. ಅದನ್ನ ಹಿಡ್ಕೊಂಡು ಸುಮ್ಮನೆ ಹಿಡ್ಕೊಂಡು ನಾವು ಅದ್ರ ಮೇಲೆ ಹ್ಯಾಂಡ್ಸ್ ಇಟ್ಬಿಟ್ಟು ಹಿಂಗೆ ಮಾಡ್ತಾಯಿದ್ರೆ ಅದು ಹಾಫ್ ಇಂಚ್ ಅನ್ನೋದು ಹೆಚ್ಚಾಗಿ ಬಂದುಬಿಡುತ್ತೆ. ಈ ರೀತಿ ಅಂದರೆ ಕರೆಕ್ಟಾಗಿ ನೆಕ್ ಹತ್ರ ಎಲ್ಲೆಲ್ಲಿ ಕ್ರಾಸ್ ಇರುತ್ತೋ ಅಲ್ಲಲ್ಲಿ ನಾವು ಸ್ವಲ್ಪ ಓಪನ್ ಮಾಡ್ಕೋಬೇಕು. ಈ ರೀತಿ ಟಕ್ಸ್ ಕೊಡ್ತಾಯಿದ್ರೆ ಕಟ್ಸ್ ಮಾಡ್ತಾ ಇರಬೇಕು. ಈ ರೀತಿ ಕಟ್ ಮಾಡ್ತಾಯಿದ್ರೆ ಲೂಸ್ ಬರುತ್ತೆ. ಲೂಸ್ ಬಂದುಬಿಟ್ಟು ಕ್ರಾಸ್ ಹತ್ರ ನಮಗೆ ನೀಟಾಗಿ ಕ್ರಾಸ್ ಅನ್ನೋದು ಹೋಗ್ತಾಯಿದೆ. ಇವಾಗ ನೋಡಿ, ಸೆಕೆಂಡಲ್ಲಿ ಒಂದು ಹಾಫ್ ಇಂಚ್ ಅನ್ನೋದು ಮಾಡಿಸ್ಬೇಕು. ನೋಡಿ, ಈ ರೀತಿ ಅಷ್ಟೇ. ನಾನು ಹೇಗೆ ಮಡಿಸ್ತಾ ಇರ್ತೀನಲ್ಲ ಆ ರೀತಿ ಮಡಿಸ್ಕೊಂಡು ನಾವು ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಈ ರೀತಿ ಕಾಣಿಸುತ್ತಲ್ಲ ವಿಡಿಯೋ, ಆ ರೀತಿ ಫುಲ್ಲು ನಮಗೆ ಏನು ಶೋಲ್ಡ್ರು ಉಕ್ಸ್ ಪಟ್ಟಿವರೆಗೂ ನೀಟಾಗಿ ಆ ಪಟ್ಟಿ ಕಟ್ಕೊಂಡು ಹೋಗ್ತಾ ಇರಬೇಕು. ನೋಡಿ, ಲಾಸ್ಟಲ್ಲಿ ರಫ್ ಕೊಡಬೇಕು. ಇವಾಗ ನಾವು ಆ ಪಾರ್ಟ್ನ ನೋಡಿ, ಎಕ್ಸ್ಟ್ರಾ ಕ್ಲಾತ್ ಇರುತ್ತೆ, ಆ ಕ್ಲಾತ್ ಅನ್ನೋದನ್ನು ಕಟ್ ಮಾಡಬೇಕು ನೀಟಾಗಿ. ಇಲ್ಲಿ ಮಾತ್ರ ಹುಷಾರಾಗಿ ಕಟ್ ಮಾಡಿರಿ. ಏನಂದರೆ ಕತ್ರಿ ಶಾರ್ಪ್ ಇರುತ್ತಲ್ಲ, ಹೋಗ್ಬಿಡುತ್ತೆ. ಓ ಅದು ಅಲ್ಲಿ ಕ್ಲಾತ್ ಏನಾನ ಡ್ಯಾಮೇಜ್ ಆದರೆ ಭಾಳ ಕಷ್ಟ ಆಗುತ್ತೆ. ನೋಡಿರಿ, ಇವಾಗ ನಾವು ಅದನ್ನು ಓಪನ್ ಮಾಡಿಬಿಟ್ಟು ಒಳಗಡೆ ಲೈನಿಂಗ್ ಐತಲ್ಲ ಅಲ್ಲಿ ಇಲ್ಲಿ ಎಮ್ಮಿಂಗಾದರೂ ಮಾಡ್ಕೋಬೋದು, ಇಲ್ಲಾಂತಂದರೆ ಕರೆಕ್ಟಾಗಿ ಸ್ಟಿಚ್ ಆದರೂ ಮಾಡ್ಕೊಳಬೋದು. ಈ ರೀತಿ ಮಾಡ್ಕೊಂಡೋದ್ರೆ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ. ಇಲ್ಲಿವರೆಗೂ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಅದಕ್ಕೆ ತುಂಬ thanks ಹೇಳ್ತಾ ಇದ್ದೀನಿ. ಹಾಗೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಕಟಿಂಗ್ ವೀಡಿಯೋಗಳು ಕೂಡ ಇಡ್ತಾ ಇರ್ತೀನಿ ನಾನು. ಒಂದು ಸಲ ನನ್ನ ಚಾನಲ್ ಚೆಕ್ ಮಾಡಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫಿನಿಶಿಂಗ್ ಮಾಡಿಬಿಟ್ಟು ನಾವು ನೀಟಾಗಿ ಒಂದು ಸಲ ಐರನ್ ಮಾಡ್ಕೊಂಬಿಟ್ರೆ ಕ್ಲೀನಾಗಿ ಕುತ್ಕೊಂಡ್ಬಿಡ್ತತೆ. I iron ಮಾಡಿಬಿಟ್ರೆ ನಮಗೇನು ಸುಕ್ಕಲು ಅನ್ನೋದು ಏನೂ ಕಾಣಿಸೋದಿಲ್ಲ. ಇಷ್ಟೇ ಫ್ರೆಂಡ್ಸ್. ಈ ರೀತಿ ನೋಡಿರಿ, ಉಕ್ಸ್ ಪಟ್ಟಿ ಹತ್ರ ಎಲ್ಲ ನೀಟಾಗಿರುತ್ತೆ. ಓಕೆ, thank you friends ಇಲ್ಲಿವರೆಗೂ ನೋಡಿದ್ದಕ್ಕೆ.